ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಶುಭ ಕೋರುವವರು ಅಮರೇಶ್. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕೂಡಲೇ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ನಡೆಸಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದರು.
ಮೊದಲನೇದಾಗಿ ಸ್ವತಂತ್ರೋತ್ಸವದ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಹಬ್ಬದ ಶುಭಾಶಯಗಳು ನಾಡಿನ ಸಮಸ್ತ ಜನತೆಗೆ. ಈಗ ಇವರು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರುದ್ಧವಾಗಿದ್ದೀರಿ ಅಂತೇಳಿ ಬಿ ಜೆ ಪಿ ವಿರುದ್ಧ ಸ್ಟ್ರೈಕ್ ಮಾಡಿ ಕೋರ್ಟ್ಗೂ ಹೋದರು. ಈಗ ಮಾಡ್ತಿರೋದೇನೋ ಅವರು ಅದನ್ನೇ ಮಾಡ್ತಿರೋದು. ಈಗ ಗ್ರೇಟರ್ ಬೆಂಗಳೂರು ಮಾಡ್ತೀನಿ, ಐದು ಮೇಯರ್ ಮಾಡ್ತೀನಿ ಅಂತೇಳಿ ಸುತ್ತಮುತ್ತಲಿರ್ತಕ್ಕಂಥ ಏರಿಯಾನೆಲ್ಲ ಸೇರಿಸ್ಕೋಬೇಕಂತೇಳಿ ತೀರ್ಮಾನ ಮಾಡಿದೆ, ಒಂದು ಮಸೂದೆ ಮಾಡಿದ್ದಾರೆ. ಆ ಮಸೂದೆ ಜನಪ್ರಿಯ ಅಲ್ಲ ಅಂತೇಳಿ ಈಗ ಜನಾಗ್ರಹ ಅಂತ ಒಂದು ಭಾಳ ಖ್ಯಾತ ಸರ್ಕಾರೇತರ ಸಂಸ್ಥೆ ಅದನ್ನು ತುಲನಾತ್ಮಕವಾಗಿ ಸಮೀಕ್ಷೆ ಮಾಡಿದ್ದಾರೆ. ಸಮೀಕ್ಷೆ ಮಾಡಿನಲ್ಲಿ ಹತ್ತು ನಂಬರ್ಗೆ ಕೇವಲ ತ್ರೀ ಪಾಯಿಂಟ್ ತ್ರೀ ಫೈವ್ ಅಂಕ ಬಂದಿದೆ ಅವರಿಗೆ. Out of ten three point three five ಬಂದಿದೆ. ಇದು ಜನಪ್ರಿಯ ಅಲ್ಲ. ಮತ್ತು ಗ್ರೇಟರ್ ಬ್ಯಾಂಗ್ಳೂರಲ್ಲಿ ಇವರೇನು ಮಸೂದೆ ಮಂಡನೆ ಮಾಡಿದ್ದಾರೆ, ಅದರಲ್ಲಿ ಜನರಿಗೆ ಪೂರಕವಾದಂಥ ಯಾವುದೇ ರೀತಿಯ ಮತ್ತು ಅಭಿವೃದ್ಧಿಗೆ ಮೂಲಭೂತ ಸೌಕರ್ಯಕ್ಕೆ ಯಾವುದೇ ರೀತಿಯ ವಿಷಯಗಳಿಲ್ಲ, ಅದು ಸಂಪೂರ್ಣ ಫೇಲ್ಯೂರ್ ಆಗುತ್ತೆ ಅಂತೇಳಿ ಜನಾಭಿಪ್ರಾಯ ವ್ಯಕ್ತ ಆಗಿದೆ. ಅದಕ್ಕೆ ಸಲುವಾಗಿ ನಾನೇನು ಮಾಡಿದೆ, ಮೊನ್ನೆ ಹದಿನೆಂಟನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮಸೂದೆ ಜನಪ್ರಿಯ ಅಲ್ಲ, ಸುಮ್ಮನೆ ನೀವು ಚುನಾವಣೆ ಮುಂದೂಡಬೇಕನ್ನೋ ಒಂದೇ ಒಂದು ದೃಷ್ಟಿಯಿಂದ ಈ ಮಸೂದೆಯನ್ನು ಮಂಡನೆ ಮಾಡಿದಿರಿ. ಯಾಕಂದರೆ ಸುಪ್ರೀಂ ಕೋರ್ಟಲ್ಲಿ ಅವತ್ತು ಆರ್ಡರ್ ಆಗೋದಿತ್ತು, ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ಸಬ್ಮಿಟ್ ಮಾಡಿದ್ದಾರೆ ಇದನ್ನು ತೊಗೊಂಡೋಗಿ ಮಸೂದೆನ, ನಾವು ಗ್ರೇಟರ್ ಬ್ಯಾಂಗ್ಳೂರು ಮಾಡ್ತೀವಿ ಅಂತ. ಅದೊಂದೇ ಕಾರಣಕ್ಕೆ ಚುನಾವಣೆ ಮುಂದೂಡಬೇಕು ಅನ್ನೋ ಕಾರಣಕ್ಕೆ ಈ ಮಸೂದೆನ ಮಾಡಿ ಜನರನ್ನ ಗೊಂದಲಕ್ಕೆ ಉಂಟು ಮಾಡಿದ್ದಾರೆ. ಇವೆಲ್ಲ ತಪ್ಪಾಗ್ತದೆ. ಫಸ್ಟು ಇವರು ಮಸೂದೆನ ಆಮೇಲೆ ಮಾಡ್ಕೊಳ್ಳಿ, ಇನ್ನೊಂದು ಹತ್ತು ವರ್ಷ ಬಿಟ್ಟು ಐದು ವರ್ಷ ಬಿಟ್ಟು ಮಾಡ್ಕೊಳ್ಳಿ, ಫಸ್ಟು ಇವ್ರು ಚುನಾವಣೆ ಮಾಡಿಬಿಡಿ. ಈಗ ನಾಲ್ಕು ವರ್ಷ ಆಗೋಯ್ತು, ಈಗ ಆಲ್ರೆಡಿ ನಾಲ್ಕು ವರ್ಷ ಆಯಿತು. ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ. ಡಿ ಕೆ ಶಿವಕುಮಾರ್ ಅವರು ದೇವರಲ್ಲ, ಎಲ್ಲ ವಾರ್ಡ್ಗೂ ಹೋಗಿ ಬಂದು ನಿಂತ್ಕೊಳ್ಳೋಕ್ಕೆ. ಮೊನ್ನೆ ಬಿದ್ದಂಥ ಮಳೆ ಇನ್ನೂ ಸುಧಾರಿಸ್ಕೊತಾ ಇದೆ ಇಡೀ ಬೆಂಗಳೂರು ವಾರ್ಡಲ್ಲಿ. ಪ್ರತಿಯೊಂದು ವಾರ್ಡಲ್ಲೂ ಅಲ್ಲಲ್ಲಿನ ಚುನಾಯಿತ ಪ್ರತಿನಿಧಿ ಇದ್ದಾಗ, ಕೌನ್ಸಿಲರ್ಸ್ಗಳಿದ್ದಾಗ ಸಮಸ್ಯೆಗೆ ಬೇಗ ಪರಿಹಾರ ಕಂಡುಹಿಡ್ಕೋಬೋದು. ಎಮ್ ಎಲ್ ಎಗಳು ಇದ್ದಾರೆ, ಆದರೆ ಸ ಎಲ್ಲೋ ಒಂದು ದಿಕ್ಕು ಈಗ ಕೆಲವೊಂದು ವಾರ್ಡು ಹನ್ನೆರಡು ವಾರ್ಡು ಹದಿನಾಲ್ಕು ವಾರ್ಡ್ ಇದ್ದಾವೆ, ಅಲ್ಲಿಂದ ಒಂದು ಎಂಡಿಂದ ಇನ್ನೊಂದು ಎಂಡು ಎಮ್ ಎಲ್ ಎ ಹತ್ರ ಬಂದು ಭೇಟಿ ಆಗೋದು ಕಷ್ಟ ಆಗ್ತದೆ. ಆದ್ದರಿಂದ ಇವರು ತಕ್ಷಣವೇ ಆ ಮಸೂದೆನ ಕೈ ಬಿಟ್ಟು ತಕ್ಷಣವೇ ಬಿ ಬಿ I ಚುನಾವಣೆ ಮಾಡ್ಬೇಕಂತೇಳಿ ಆಗ್ರಹ ಪಡಿಸ್ತೀನಿ.
ಸರ್, ಇವಾಗ ಸರ್ಕಾರ ವಿರೋಧ ಪಕ್ಷ ಇದ್ದಾಗ ಇವರು ಎಲ್ಲ ಕಡೆ ಪ್ರತಿಭಟನೆ ಮಾಡ್ತಾಯಿದ್ರು. ಇವತ್ತು ರಾಮಲಿಂಗಾರೆಡ್ಡಿ ಅವರು ಸಹ ಪ್ರತಿಭಟನೆ ಮಾಡ್ತಾಯಿದ್ರು. ಇವತ್ತು ರಾಮಲಿಂಗಾರೆಡ್ಡಿ ಅವರು ಕೇಳಿದ್ರೆ ಡಿ ಕೆ ಶಿವಕುಮಾರ್ ಕೇಳಿ, ಬೆಂಗಳೂರು ನಗರ ಅಭಿವೃದ್ಧಿ ಯಾರಿದ್ದಾರೆ ಅವ್ರನ್ನ ಕೇಳಿ ಅಂತ ಹೇಳ್ತಾರೆ. ಎಷ್ಟು ಸೂಕ್ತ ಸರ್ ಇದು?
ಅಲ್ಲ, ಈಗ ಅವರು ಅಸಹಾಯಕರಾಗ್ಬಿಟ್ಟಿದ್ದಾರೆ. ಅವ್ರು ಅವರು ಹೇಳ್ತಿರೋದು ಕರೆಕ್ಟ್ ಇದೆ. ಡಿ ಕೆ ಶಿವಕುಮಾರ್ ಕಪಿ ಮುಷ್ಟಿಲಿ ಇಟ್ಕೊಂಡ್ಬಿಟ್ಟಾರೆ ಬಿ ಬಿ ಬೆಂಗಳೂರು ಮಹಾನಗರನ. ಅವ್ರು ಹೇಳಿದ್ದೇ ನಡಿಬೇಕು. ಈ ರೀತಿ ಆಗಿರೋದ್ರಿಂದ ಬೇರೆ ಸಚಿವರೆಲ್ಲರೂ, ಇಡೀ ಬೆಂಗಳೂರಲ್ಲಿರ್ತಕ್ಕಂಥ ಎಮ್ ಎಲ್ ಎಗಳು, ಸಚಿವರೆಲ್ಲರೂ ಅಸಹಾಯಕರಾಗ್ಬಿಟ್ಟಿದ್ದಾರೆ. ಅಥವಾ ಇಲ್ಲ ಎಲ್ಲರೂ ಸಾಬು ಬೆಳೆ ತಪ್ಪಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದಾರೆ ಅಂತ ನಾನು ಅನಿಸ್ಬೋದು.
ಸರ್, ಯಾಕೆ ವಿರೋಧ ಪಕ್ಷದವರು ಇದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ? ಆರ್ ಅಶೋಕ್ ಅವರು ಮಾತಾಡಲ್ಲ, ಅಶೋಕ್ ಅವರು ಮಾತಾಡಲ್ಲ, ಯಾರು ಪ್ರಭಾವಿ ಬೆಂಗಳೂರು ಮುಖಂಡರಿದ್ದಾರೆ ಇದ್ರ ಬಗ್ಗೆ ಯಾರು ಧ್ವನಿ ಎತ್ತುತ್ತಾ ಇಲ್ಲ. ಬಿ ಬಿ ಎಂ ಪಿ ಚುನಾವಣೆ ನಾಲ್ಕು ವರ್ಷ ಆಯಿತು, ಜನರ ಸಮಸ್ಯೆಗಳಿದೆ, ಆಲ್ಸೋರೇ ಇಲ್ದಂಗೆ ಆಗ್ಬಿಟ್ಟಿದೆಯಲ್ಲ ಸರ್.
ಸರ್, ಈಗ ಪಕ್ಷ ಭೇದ ಮರೆತು ಇದು ಇವರು ಸಪೋರ್ಟ್ ಮಾಡಬೇಕಾಯ್ತು, ಚುನಾವಣೆ ಮಾಡಿಸ್ಬೇಕಾಯ್ತು. ಆದರೆ ಈಗ ಇವರು ಎಲ್ಲೋ ಒಂದು ಕಡೆ ಎಲ್ಲರ ಸಮಾನ ಮನಸ್ಕರಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಅನ್ನಿಸ್ತದೆ. ತಪ್ಪು, ಇವೆಲ್ಲ ಮಾಡಬಾರ್ದು. ಚುನಾಯಿತ ಪ್ರತಿನಿಧಿಗಳಿದ್ದರೆ ಇವ್ರಿಗೂ ಅನುಕೂಲ, ಇವ್ರಿಗೂ ಬೇಗ ಬೇಗ ಸಮಸ್ಯೆ ಬಗೆಹರಿತದೆ. ಎಲ್ಲ ರೀತಿಯಲ್ಲೂ ಜನರು ಎಲ್ಲರೂ ಎಮ್ ಎಲ್ ಎಗಳಿಗೆ ಇವ್ರಿಗೆ ಸಿಗುವಂಥ ಕಷ್ಟ ಆಗಿರೋಂಥ ಸಂದರ್ಭದಲ್ಲಿ ಜನಪರ ಇರ್ಬೇಕಾದ್ರೆ ಬಿ ಜೆ ಪಿಯವರು ಸ ಹಂಡ್ರೆಡ್ ಪರ್ಸೆಂಟು ಚುನಾವಣೆ ಮಾಡ್ಬೇಕಂತೇಳಿ ಅವರು ಕೋರ್ಟ್ಗೆ ಹೋಗಬೇಕು. ಈಗ ಏನು ಕೋರ್ಟಲ್ಲಿ ಮ್ಯಾಟ್ರ್ ನಡೀತದೆ, ಅದಕ್ಕೆ ಸಪೋರ್ಟಿಂಗ್ ಹೋಗಿ ಮಾಡ್ಬೇಕಂತೇಳಿ ನಾನು ಆಗ್ರಹ ಪಡಿಸ್ತೀನಿ.
ಸರ್, ಒಟ್ಟಾರೆ ಸರ್ಕಾರಕ್ಕೆ ಏನು ಎಚ್ಚರಿಸ್ತೀರಾ sir B B M P ಚುನಾವಣೆ ವಿಳಂಬಕ್ಕೆ?
ಬಿ ಬಿ ಎಂ ಪಿ ಚುನಾವಣೆ ವಿಳಂಬ ಆದರೆ ಸರ್ಕಾರಕ್ಕೆ ತೊಂದರೆ. ಎಲ್ಲಿ ಚುನಾಯಿತ ಪ್ರತಿ ಈಗ ಮಾತಾಡಿದ್ರೆ ನಮ್ಮ ರಾಜೀವ್ ಗಾಂಧಿಯವರು ಇದನ್ನು ಮಾಡಿದ್ದು ಅಂತೆಲ್ಲ ಹೇಳ್ತಾರೆ. ರಾಜೀವ್ ಗಾಂಧಿಯವ್ರು ಮಾಡಿದ್ಮೇಲೆ ಇವ್ರು ರಾಜೀವ್ ಗಾಂಧಿ ಅವ್ರಿಗೇ ಹೆಸರಿಗೆ ಕಳಂಕ ತರುವಂಥ ಕೆಲಸ ಮಾಡ್ತಿದ್ದಾರೆ ಕಾಂಗ್ರೆಸ್ ಅವರು. ಆದ್ದರಿಂದ ತಕ್ಷಣವೇ ಅವ್ರು ಚುನಾವಣೆ ಮಾಡಬೇಕು.
ಆ ಸ್ಥಳಕ್ಕೆ ನಗರಾಭಿವೃದ್ಧಿ ಸಚಿವರು ಒಂದೆರಡು ಕಡೆ ವಿಸಿಟ್ ಮಾಡೋದು, ಹೋಗೋದು, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಅವ್ರಿಗೆ ಈಗ ಚನ್ನಪಟ್ಟಣದ ಎಲೆಕ್ಷನ್ನೇ ಭಾಳ ಮುಖ್ಯ ಆಗ್ಬಿಟ್ಟೈತೆ. ಮಿಕ್ಕಿದ್ದೆಲ್ಲ ತೃಣ ಸಮಾನ. ಬೆಂಗಳೂರಿನ ನಗರಾಭಿವೃದ್ಧಿ ಸಚಿವರಾಗಿ ಇಡೀ ಬೆಂಗಳೂರಲ್ಲಿ ಯಾವುದಾದ್ರು ಬಾಧಿತ ಪ್ರದೇಶಗಳಿಗೆ ಹೋಗ್ಬೇಕಾಗಿತ್ತು, ಎಲ್ಲ ಕಡೆನೂ ಹೋಗ್ಬೇಕಾಗಿತ್ತು. ಕೇವಲ ಒಂದೆರಡು ಕಡೆ ವಾರ್ಡ್ಗೆ ಹೋಗಿ ಅಲ್ಲಿ ಪರಿಹಾರ ಮಾಡಿಸ್ಬಿಟ್ಟು ಬಂದರೆ ತಪ್ಪಾಗ್ತದೆ. ಇಡೀ ಬೆಂಗಳೂರಿಗೆ ಸಮಸ್ಯೆ ಕುರಿತು ಈಗ ಒಂದು ಆಲ್ರೆಡಿ ಒಂದು ಎರಡು ಮೂರು ಮೀಟಿಂಗ್ ಮಾಡ್ಬಿಡ್ಬೇಕಾಯ್ತು ಇಷ್ಟೊತ್ತಿಗೆ. ಅವರು ಯಾವಾಗೂ ಮಾಡಿಲ್ಲ. ಅವ್ರಿಗೇನೋ ಬೇರೆ ರೀತಿಯಲ್ಲಿ ಮೈಂಡಲ್ಲಿ ಏನಿದೆ ಗೊತ್ತಾಗ್ತಿಲ್ಲ, ಅರ್ಥ ಆಗ್ತಾಯಿಲ್ಲ, ನಿಭಾಯಿಸೋಕ್ಕಾಗಿಲ್ಲ ಅಂದರೆ ಅದಕ್ಕೆ ಆ ಸ್ಥಾನದಿಂದ ಬಂದ್ಬಿಡ್ಬೇಕು, ಹೊರಗೆ ಬಂದ್ಬಿಡ್ಬೇಕು ಅವರು.
ಸರ್, ನೀವು ದೇವ್ರ ಮೊರೆ ಹೋಗಿದ್ರಿ ಮೊನ್ನೆ ಕಾರ್ಪೊರೇಷನಲ್ಲಿ ಚುನಾವಣೆ ನಡೀಲಿ ಅಂತ, ಏನು ಸರ್ ಇದು?
ಈಗ ಮ ಚುನಾವಣೆ ಮಾಡಿ ಅಂತೇಳಿ ಕಳೆದ ನಾಲ್ಕು ವರ್ಷದಿಂದ ಮನವಿ ಮಾಡ್ಕೊಂಡ್ವಿ, ಕೇಳ್ಕೊಂಡ್ವಿ, ಬೇಡ್ಕೊಂಡ್ವಿ, ಮತ್ತು ಕೋರ್ಟಿಗೆ ಹೋದ್ವಿ, ಆಮೇಲೆ ಸ್ಟ್ರೈಕ್ ಮಾಡಿದ್ವಿ, ಯಾವುದಕ್ಕೂ ಬಗ್ಲಿಲ್ಲ. ಕಡೆಗೆ ಇವೆಲ್ಲವೂ ಆಗಲಿಲ್ಲ ಅಂದರೆ ಕಡೆಗೆ ನಾವು ದೇವ್ರ ಹತ್ರ ಹೋಗ್ಲೇಬೇಕಲ್ಲ. ದೇವರ ಚುನಾವಣೆ ಮಾಡುವಂಥ ಆದಿಶಕ್ತಿ, ಆ ಕಾಂಪೌಂಡಲ್ಲಿ ಇರ್ತಕ್ಕಂಥ ಆದಿಶಕ್ತಿ ಆ ಮುಂದೆ ಜಾಗ, ಅದು ಕಾರ್ಪೊರೇಷನ್ ಜಾಗ, ಅದು ತಿಗುಳ್ರು ಕೊಟ್ಟಿರ್ತಕ್ಕಂಥ ದಾನವಾಗಿ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ಅಮ್ಮನವ್ರನ್ನ ಬೇಡ್ಕೊಂಡಿದ್ದೀವಿ, ನೋಡೋಣ ಅಮ್ಮನವ್ರು ಒಂದು ದಾರಿ ತೋರಿಸ್ತಾರೆ ಅಂತ ಒಂದು ನಂಬಿಕೆ ಕಡೆಗೆ.